ಬಿಮಾ ಸಖಿ ಯೋಜನೆಯಲ್ಲಿ ಆಲ್ರೆಡಿ ಇವಾಗ ಭರ್ಜರಿ ರೆಸ್ಪಾನ್ಸ್ ಅನ್ನೋದು ಶುರುವಾಗಿದೆ. 52,000ಕ್ಕಿಂತ ಒಂದು ತಿಂಗಳಿಗೆನೆ 52,000ಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಅನ್ನೋದನ್ನ ಮಹಿಳೆಯರು ಆಲ್ರೆಡಿ ಅಪ್ಡೇಟ್ ಅನ್ನೋದು ಮಾಡಿದ್ದಾರೆ. ಸೊ ಇದ್ ರಿಗಾರ್ಡಿಂಗ್ ಆಗಿ ನಾನು ನಿಮಗೆ ಫುಲ್ ಡೀಟೇಲ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬಿಮಾ ಸಖಿ ಯೋಜನೆ ಅಂದ್ರೆ ಏನು, ಹಾಗೇನೆ ಅರ್ಜಿ ಅನ್ನೋದನ್ನ ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಯಾರೆಲ್ಲ ಅರ್ಹರಿದ್ದೀರಾ, ಹಾಗೇನೆ ಎಷ್ಟು ವರ್ಷ ಇರಬೇಕು, ಅಂದ್ರೆ ನಿಮ್ಗೆ ಏಜ್ ಲಿಮಿಟ್ ಏನಿದೆ, ಇದ್ರ ರಿಗಾರ್ಡಿಂಗ್ ಆಗಿ ತಿಳಿಸ್ಕೊಡ್ತೀನಿ. ಇದು ಬಂದು ಕಂಪ್ಲೀಟ್ ಆಗಿ ನಿಮ್ಗೆ ಮಹಿಳೆಯರಿಗೆ ಮಾಡಿದಂತಹ ಒಂದೊಳ್ಳೆ ಯೋಜನೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಗ್ರಾಮೀಣದಲ್ಲಿರ್ಬೋದು, ನಗರದಲ್ಲಿರ್ಬೋದು, ಯಾವ ಮಹಿಳೆಯರು ಬೇಕಾದ್ರೂ ಮಾಡ್ಬೋದು. ಪಾರ್ಟ್ ಟೈಮ್ ಆಗಿರ್ಬೋದು, ಫುಲ್ ಟೈಮ್ ಆಗಿರ್ಬೋದು. ಸೊ ನಿಮ್ಗೆ ಅದಕ್ಕೆ ಸ್ಟೈಫಂಡ್ ಸಹ ಅನೌನ್ಸ್ ಮಾಡಿದ್ದಾರೆ. ಮೊದಲನೇ ವರ್ಷ ಬಂದು ನಿಮ್ಗೆ 7,000 ಅನ್ನೋದು ಸಿಗುತ್ತೆ, ಎರಡನೇ ವರ್ಷ ಬಂದು 6,000 ಸಿಗುತ್ತೆ, ಹಾಗೇನೆ ಮೂರನೇ ವರ್ಷ ಬಂದು 5,000 ಸಿಗುತ್ತೆ. ಇದು ಒಂದು ಒಳ್ಳೆ ಯೋಜನೆ ಅಂತ ಹೇಳ್ಬೋದು. ತುಂಬಾ ಜನ ವರ್ಕ್ ಫ್ರಮ್ ಹೋಮ್ಗೆ ಸರ್ಚ್ ಮಾಡ್ತಾ ಇರ್ತೀರಾ. ಸೊ ಇವಾಗ ಬಂದು ದುಡ್ಡು ಕೊಟ್ಟು ದುಡ್ಡನ್ನ ಕಳ್ಕೊಂಡಿರ್ತೀರಾ ವರ್ಕ್ ಫ್ರಮ್ ಹೋಮ್ ಮಾಡಕ್ಕೆ ಅಂತ ಹೇಳಿ. ಬಟ್ ಅದೆಲ್ಲದಕ್ಕಿಂತ ಹೋಲಿಸಿದ್ರೆ ಇದೇನೆ ಬೆಸ್ಟ್ ಅಂತ ಹೇಳ್ಬೋದು. ನಿಮ್ಗೆ ಒಂದ್ ಒಳ್ಳೆ ಯೋಜನೆ ಆಗಿದೆ. ಸೊ ಏನ್ ಯೋಜನೆ ಅಂತ ಹೇಳಿದ್ರೆ LIC ಕೇಳಿರ್ಬೋದು ನೀವು, life insurance corporation. ಇದ್ರ ರಿಗಾರ್ಡಿಂಗ್ ಆಗಿ ನಿಮ್ಗೆ ವರ್ಕ್ ಅನ್ನೋದು ಇರುತ್ತೆ. ಸೊ ನೀವು ವಿಮಾ ಏಜೆಂಟ್ಗಳಾಗಿ ವರ್ಕ್ ಮಾಡ್ಬೇಕಾಗಿರುತ್ತೆ. ಸೊ ಇದು ಒಂದು ಒಳ್ಳೆ ಯೋಜನೆ ಅನ್ನೋದು ಆಗಿದೆ. ಸೊ ಇವಾಗ ಆಲ್ರೆಡಿ 52,000ಕ್ಕಿಂತಲೂ ಹೆಚ್ಚು ಗಡಿ ದಾಟಿದೆ ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ನೀವು ತಡ ಮಾಡ್ತಾ ಇದ್ದೀರಾ, ದಯವಿಟ್ಟು ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡಿ, ಅರ್ಜಿ ಅನ್ನೋದನ್ನ ಸಲ್ಲಿಸಿ ನೀವು ಸಹ ವರ್ಕ್ ಮಾಡ್ಬೋದು. ಸೊ ಇದು ರಿಗಾರ್ಡಿಂಗ್ ಆಗಿ ತಿಳ್ಕೊಂಡ್ ಬರೋಣ ಬನ್ನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನೋದು ಮಾಡ್ಕೊಂಡಿಲ್ಲ, ಅದಕ್ಕೆ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಅನ್ನೋದನ್ನ ಶೇರ್ ಮಾಡಬೇಕು ಅನ್ನೋದು ನನಗೆ ಸಹ ಇದೆ. ನೀವು ಬೆಂಬಲಿಸಿದ್ರೆ ನಾನು ಸಹ ಒಳ್ಳೊಳ್ಳೆ ಕಂಟೆಂಟ್ ಹಾಕಕ್ಕೆ ನನಗೆ ಸಹ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ನಾನಿವಾಗ ಹೇಳಿದಾಗೆ ಬಿಮಾ ಸಖಿ ಯೋಜನೆಯಲ್ಲಿ ಆಲ್ರೆಡಿ 52,000ಕ್ಕಿಂತಲೂ ಜಾಸ್ತಿ ರೆಸ್ಪಾನ್ಸ್ ಅನ್ನೋದು ಬಂದಿದೆ. ಇದು ಒಂದೊಳ್ಳೆ ಭರ್ಜರಿ ರೆಸ್ಪಾನ್ಸ್ ಅಂತಾನೆ ಹೇಳ್ಬೋದು. ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರೋರು ಸಹ ಇದ್ದಾರೆ. ಆಲ್ರೆಡಿ ಅಪ್ಲಿಕೇಶನ್ ಪ್ರೋಸೆಸ್ ಮಾಡಿ ಕೆಲವ್ರಿಗೆ ವರ್ಕ್ ಸಹ ಸ್ಟಾರ್ಟ್ ಆಗಿದೆ, ಇನ್ನು ಕೆಲವ್ರಿಗೆ ವರ್ಕ್ ಸ್ಟಾರ್ಟ್ ಆಗಿಲ್ಲ, ಸೊ ಪ್ರೊಸೆಸಿಂಗ್ ಅಲ್ಲಿ ಇದೆ. ಸೊ ಇದು ಏನಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರು ಇದ್ರ ರಿಗಾರ್ಡಿಂಗ್ ಆಗಿ ಇನ್ನೂ ತಿಳ್ಕೊಂಡಿಲ್ಲ ಅಥವಾ ಯಾರು ಅರ್ಜಿ ಸಲ್ಲಿಸಿಲ್ಲ, ಹಾಗೇನೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಏನೆಲ್ಲ ಕ್ವಾಲಿಫಿಕೇಶನ್ ಆಗಿರ್ಬೇಕು, ಇದ್ರ ರಿಗಾರ್ಡಿಂಗ್ ಆಗಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಬಿಮಾ ಸಖಿ ಯೋಜನೆ ಅಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಮಹಿಳೆಯರಿಗೆ ಉದ್ಯೋಗ ಒದಗಿಸುವ ಮತ್ತು ಮಾಸಿಕವಾಗಿ 7,000 ಗಳಿಸಬಹುದಾದ LICಯ ಬಿಮಾ ಸಖಿ ಯೋಜನೆ ಅಂತ ಆಗಿದೆ. ಸೊ ಏನಂತ ಹೇಳಿದ್ರೆ ಇದು ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿರುವಂತಹ ಒಂದೊಳ್ಳೆಯ ಉದ್ಯೋಗ ಒದಗಿಸ್ಕೋಸ್ಕರ ಮಹಿಳೆಯರಿಗೆ ಮಾಡಿರುವಂತಹ ಒಳ್ಳೆಯ ಯೋಜನೆ ಆಗಿದೆ. ಸೊ ಇದನ್ನ ಬಂದು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಡಿ. ಸೊ ಖಂಡಿತವಾಗಿಯೂ ಎಲ್ಲರೂ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಇಷ್ಟ ಇರೋರು ಖಂಡಿತವಾಗಿಯೂ ಅಪ್ಲೈ ಅನ್ನೋದನ್ನ ಮಾಡ್ಬೋದು. ಇದು ರಿಗಾರ್ಡಿಂಗ್ ಆಗಿ ಹೇಳ್ತೀನಿ. ಇವಾಗ ಆಲ್ರೆಡಿ 1 ಮಂತ್ ಆಗಿದೆ ಇದು ಸ್ಟಾರ್ಟ್ ಆಗಿ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ ಬಿಮಾ ಸಖಿ ಯೋಜನೆ ಅಂದ್ರೆ ಏನು, ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ. ಇನ್ನು ಕೆಲವರು ತಿಳ್ಕೊಳ್ದಲ್ಲೇ ಇರೋರು ಇದ್ದೀರಾ. ಸೊ ಅವ್ರಿಗೋಸ್ಕರ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ಬಂದಿರೋ ಅಪ್ಡೇಟ್ ಪ್ರಕಾರ 52,000ಕ್ಕಿಂತಲೂ ಜಾಸ್ತಿ ಗಡಿ ದಾಟಿದೆ ಅಂತ ಹೇಳಿ ಹೇಳ್ಬೋದು. ಇದೊಂದು ಒಳ್ಳೆ ಭರ್ಜರಿ ರೆಸ್ಪಾನ್ಸ್ ಅಂತ ಹೇಳಿ LIC ಕಡೆಯಿಂದ ಅಪ್ಡೇಟ್ ಅನ್ನೋದನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇವಾಗ 52 ಹೆಚ್ಚು ಮಹಿಳೆಯರು ನೋಂದಾಯಿಸಿಕೊಂಡಿದ್ದು ಈಗಾಗಲೇ ಇವರು ಕಾರ್ಯಕರ್ತರಾಗಿದ್ದಾರೆ. ಅಂದ್ರೆ ಗ್ರಾಮೀಣ ಮಹಿಳೆಯರಿಗೆ ಬಿಮಾ ಸಖಿ ಅಥವಾ ಭೀಮಾ ಏಜೆಂಟ್ ಜೀವನ ನಡೆಸಲು ಅವಕಾಶವನ್ನು ನೀಡುವ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯ ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ಪ್ರಯತ್ನಿಸುತ್ತಿದೆ ಈಗ ಆಲ್ರೆಡಿ. ಇದನ್ನ ನೀವು ಬಿಮಾ ಸಖಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ 10th ಅನ್ನೋದನ್ನ ಪಾಸ್ ಆಗಿರ್ಬೇಕು. ಹಾಗೇನೆ ಇದರಲ್ಲಿ ಏಜ್ ಲಿಮಿಟ್ ಬಂದು 18ರಿಂದ 70 ವರ್ಷದವರೆಗೂ ಇದೆ. 18ರಿಂದ 70 ವರ್ಷದವರೆಗೂ ಇರೋರು ಖಂಡಿತವಾಗಿಯೂ ಇಲ್ಲಿ ವರ್ಕ್ ಅನ್ನೋದನ್ನ ಮಾಡ್ಬೋದು. ಯಾರೆಲ್ಲ ಅರ್ಹರಿದ್ದೀರಾ, ಹಾಗೇನೆ ಹೇಗೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕು, ಸೊ ಇದಕ್ಕೆ ಏನೆಲ್ಲ ರೂಲ್ಸ್ ಇದೆ ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಬಂದು ನೀವು 10ನೇ ತರಗತಿ ಅನ್ನೋದನ್ನ ಪಾಸ್ ಆಗಿರ್ಬೇಕು. ಓಕೆ, ಹಾಗೇನೆ ಏಜ್ ಲಿಮಿಟ್ ಬಂದು ನಿಮ್ಗೆ 18ರಿಂದ 70 ವರ್ಷದವರೆಗೂ ಯಾರು ಬೇಕಾದ್ರೂ ಅರ್ಜಿ ಅನ್ನೋದನ್ನ ಸಲ್ಲಿಸ್ಬೋದು. ಹಾಗೇನೆ ನಾನ್ ಹೇಳಿದ ಪ್ರಕಾರ ಇವಾಗ 52,511 ಅರ್ಜಿ ಅನ್ನೋದು ಆಹ್ವಾನ ಆಗಿದೆ. ಅದರಲ್ಲಿ 27,695 ಜನ ಪಾಲಿಸಿಗಳನ್ನು ಮಾರಾಟ ಮಾಡಲು ನೇಮಕಾತಿ ಪತ್ರಗಳನ್ನು ನೀಡಲಾಗಿದೆ. ಆಲ್ರೆಡಿ ಅವರಿಗೆ ನೇಮಕಾತಿ ಪತ್ರ ಅನ್ನೋದನ್ನು ಸೇರಿದೆ, ಅಂದ್ರೆ ಆಫರ್ ಲೆಟರ್ ಅನ್ನೋದು ಆಲ್ರೆಡಿ ಸೇರಿದೆ. ಹಾಗೇನೆ ಅದರಲ್ಲಿ 14,583 ಭೀಮಾ ಸಖಿಗಳು ಪಾಲಿಸಿಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದ್ದಾರೆ. ಆಲ್ರೆಡಿ 14,583 ಜನ ಅನ್ನೋದು ಈ ಪಾಲಿಸಿ ಅನ್ನೋದನ್ನ ಸೇಲ್ ಮಾಡ್ತಾ ಇದ್ದಾರೆ. ಹಾಗೇನೆ ತನ್ನ ಪ್ರಕಟಣೆ ಅಂದ್ರೆ LIC ಕಡೆಯಿಂದ ಇದು ಅಪ್ಡೇಟ್ ಅನ್ನೋದು ಬಂದಿದೆ. ಸೊ ಈ scheme ಅಲ್ಲಿ ನಿಮ್ಗೆ ಯಾರೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸ್ಬೋದು ಅಂತ ಹೇಳಿ ನಾನ್ ತಿಳಿಸ್ಕೊಡ್ತೀನಿ. ನೀವು LIC ತನ್ನ ಮಹಿಳಾ ಸಬಲೀಕರಣ ಅಭಿಯಾನದ ಭಾಗವಾಗಿ ಒಂದು ವರ್ಷದಲ್ಲಿ 1 ಲಕ್ಷ ಮತ್ತು 3 ವರ್ಷಗಳ ಅವಧಿಯಲ್ಲಿ 2 ಲಕ್ಷ ಭೀಮಾ ಸಖಿಗಳನ್ನು ನೋಂದಾಯಿಸಲು ಟಾರ್ಗೆಟ್ ಹಮ್ಮಿಕೊಂಡಿದೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ವರ್ಷದಲ್ಲಿ 1 ಲಕ್ಷ ಜನನ, ಹಾಗೇನೆ 2 ವರ್ಷದಲ್ಲಿ 2 ಲಕ್ಷ ಜನನ ಜಾಯಿನ್ ಮಾಡ್ಕೋಬೇಕು ಅಂತ ಹೇಳಿ ಅವರು ಟಾರ್ಗೆಟ್ ಅನ್ನೋದನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ತಿಳಿಸ್ಕೊಟ್ಟಿದೆ. ಓಕೆ, ಯಶಸ್ವಿ ಪದವೀಧರರು LIC ಡೆವಲಪ್ಮೆಂಟ್ ಆಫೀಸರ್ ಅಂದ್ರೆ ಇವಾಗ LIC agent ಆಗ್ಬೋದು. ತರಬೇತಿಯನ್ನು ನಿಮ್ಗೆ ಅವರೇನೆ ಕೊಡ್ತಾರೆ, ಟ್ರೈನಿಂಗ್ ಅನ್ನೋದು. ಇವಾಗ ಟ್ರೈನಿಂಗ್ ಕೊಟ್ಟು ನೀವು 3 ವರ್ಷ ಅಲ್ಲಿ ವರ್ಕ್ ಮಾಡಿದೀರಾ ಅಂತ ಹೇಳಿದ್ರೆ, ನಿಮ್ದು ಡಿಗ್ರಿ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರೆ ಅವರು ಡೆವಲಪ್ಮೆಂಟ್ ಆಫೀಸರ್ ಆಗಿ ಅವರೇನೆ ನಿಮ್ಗೆ ಜಾಯಿನ್ ಅನ್ನೋದನ್ನ ಮಾಡ್ಕೊಳ್ತಾರೆ. ಇದು ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಬಿಮಾ ಸಖಿ ಯೋಜನೆ ಅಂದ್ರೆ ಏನು? LIC Bima Sakhi ಯೋಜನೆಯ ಭಾರತದ ಹಿಂದುಳಿದ ಪ್ರದೇಶಗಳಲ್ಲಿ ವಿಮೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಆರಂಭಿಸಲಾಗಿದೆ. ಹಾಗೆ LIC ಸಾಂಸ್ಥಿಕ ಸಾಂಸ್ಥಿಕ ವಿಸ್ತರಣೆಯೊಂದಿಗೆ ಸಾಮಾಜಿಕ ಕಲ್ಯಾಣವನ್ನು ಜೊತೆಗೂಡಿಸುವ ಮೂಲಕ LIC ಮಹಿಳೆಯರನ್ನು ಸಬಲೀಕರಣಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಅಂದ್ರೆ ಹಣಕಾಸಿನ ಸಾಕ್ಷರತೆ ಮತ್ತು ವಿಮೆಯ ತಿಳುವಳಿಕೆಯನ್ನು ಉತ್ತೇಜಿಸಲು, ಅಂದ್ರೆ ಹಣಕಾಸಿನ ತೊಂದರೆಯನ್ನು ಹೋಗಲಾಡಿಸಲು ಮತ್ತೆ ವಿಮೆಯ ಬಗ್ಗೆ ಅವ್ರಿಗೆ ತಿಳಿಸಲು ಅಂತ ಹೇಳಿ ಉತ್ತೇಜಿಸಲು ಕಾರ್ಯಕ್ರಮವು ಮಹಿಳೆಯರಿಗೆ ವಿಶೇಷ ತರಬೇತಿ ಅನ್ನೋದನ್ನ ನೀಡಲಾಗ್ತಿದೆ. ಅಂದ್ರೆ ಟ್ರೈನಿಂಗ್ ಸಹ ಕೊಡ್ತಾರೆ ಅವರೇನೆ, ಯಾವುದೇ ರೀತಿ ನಿಮ್ಗೆ ತೊಂದರೆ ಅನ್ನೋದು ಇರೋದಿಲ್ಲ. ಆ ಟ್ರೈನಿಂಗ್ ಕೊಟ್ಮೇಲೆ ಅವರು ಸಹ ಜಾಯಿನ್ ಮಾಡ್ಕೊಡ್ತಾರೆ. ನಿಮ್ಗೆ ತಿಂಗಳಿಗೆ 7,000 ಅನ್ನೋದು ಇರುತ್ತೆ ಮೊದಲನೇ ವರ್ಷ, ಎರಡನೇ ವರ್ಷ ಬಂದು ನಿಮ್ಗೆ ತಿಂಗಳಿಗೆ 6,000 ಇರುತ್ತೆ, ಮೂರನೇ ವರ್ಷ ಬಂದು ತಿಂಗಳಿಗೆ 5,000 ಇರುತ್ತೆ. ಈ ಯೋಜನೆಯ ಪ್ರಕಾರ ನಿಮ್ಗೆ ನಾನ್ ಹೇಳಿದಾಗೆ ಈ ಮೂರು ತರ ಸ್ಯಾಲರಿ ಅನ್ನೋದು ನಿಮ್ಗೆ ಇರುತ್ತೆ. ಸ್ಟೈಫಂಡ್ ಅನ್ನೋದು ಮೊದಲನೇ ವರ್ಷ 7, ಎರಡನೇ ವರ್ಷ 6, ಮೂರನೇ ವರ್ಷ 5. ಹಾಗೇನೆ ಈ ಸ್ಟೈಫಂಡ್ ಬೆಂಬಲ ಭತ್ಯೆಯಾಗಿ ನೀಡಲಾಗುತ್ತಿದ್ದರೂ ಹೆಚ್ಚುವರಿಯಾಗಿ ಮಹಿಳಾ ಏಜೆಂಟ್ಗಳು ಅವರ ಸುರಕ್ಷಿತವಾಗಿರಲು ವಿಮಾ ಪಾಲಿಸಿಗಳ ಆಧಾರದ ಮೇಲೆ ಕಮಿಷನ್ಗಳನ್ನು ಗಳಿಸಬಹುದು. ನಿಮ್ಗೆ ಸ್ಯಾಲ್ರಿ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮ್ಗೆ ಎಕ್ಸ್ಟ್ರಾ ಇನ್ಕಮ್ ಸಹ ಬರುತ್ತೆ. ಅಂದ್ರೆ ಕಮಿಷನ್ ರೀತಿಯಲ್ಲಿ ನೀವು ಈಗ ಇಷ್ಟು ಪಾಲಿಸಿ ಅನ್ನೋದನ್ನ ಸೇಲ್ ಮಾಡಿದ್ರೆ ಅಷ್ಟಕ್ಕೆ ಒಂದಷ್ಟು ನಿಮ್ಗೆ ಕಮಿಷನ್ ಅನ್ನೋದು ಇರುತ್ತೆ, ಅದನ್ನ ಸಹ ಇದ್ರ ಜೊತೆ ಪಡಿಬೋದು. ನೀವು ಎಷ್ಟು ಸೇಲ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಿಮ್ಗೆ ಜಾಸ್ತಿ ಸಹ ಸಿಗ್ಬೋದು, ಇಲ್ಲ ಕಮ್ಮಿ ಸಹ ಸಿಗ್ಬೋದು. ಅದು ಡಿಪೆಂಡ್ಸ್ ಆನ್ ನೀವು ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೇನೆ ಅರ್ಜಿ ಸಲ್ಲಿಸಲು ಬೇಕಾದ ಅರ್ಹತೆ, ಬಿಮಾ ಸಖಿ ನೀವು ನೋಂದಾಯಿಸಬೇಕು ಅಂದ್ರೆ ಬಿಮಾ ಸಖಿಗೆ ನೀವು ನೋಂದಾಯಿಸಿಕೊಳ್ಳಬೇಕು ಅಂತ ಹೇಳಿದ್ರೆ ನಿಮ್ಗೆ ಅಭ್ಯರ್ಥಿಗಳು ವಿಳಾಸದ ಪುರಾವೆ ಅಂದ್ರೆ ಅಡ್ರೆಸ್ ಪ್ರೂಫ್ ಅನ್ನೋದನ್ನ ಕೊಡ್ಬೇಕಾಗಿರತ್ತೆ, ಹಾಗೇನೆ ಏಜ್ ಪ್ರೂಫ್ ಅನ್ನೋದನ್ನ ಕೊಡ್ಬೇಕಾಗಿರತ್ತೆ, ಹಾಗೆ ಶೈಕ್ಷಣಿಕ ಸಾಧನೆಯ ನಿಮ್ಗೆ ಪ್ರಮಾಣ ಪತ್ರಗಳನ್ನು ಒದಗಿಸಬೇಕು. ಅಂದ್ರೆ ನೀವು ಓದಿರುವಂತಹ ಎಜುಕೇಶನ್ ಸರ್ಟಿಫಿಕೇಟ್, ಹಾಗೇನೆ ಅಡ್ರೆಸ್ ಪ್ರೂಫ್, ಹಾಗೇನೆ ಏಜ್ ಪ್ರೂಫ್, ಇದಿಷ್ಟನ್ನು ನೀವು ಸಬ್ಮಿಟ್ ಅನ್ನೋದು ಮಾಡ್ಬೇಕಾಗಿರುತ್ತೆ. ವಯೋಮಿತಿ ಅಂದ್ರೆ ಏಜ್ ಲಿಮಿಟ್ ಬಂದು 18ರಿಂದ 70 ವರ್ಷದವರೆಗೂ ನೀವು ಮಹಿಳೆಯರು ವರ್ಕ್ ಅನ್ನೋದನ್ನ ಮಾಡ್ಬೋದು. ಹಾಗೆ ಶೈಕ್ಷಣಿಕ ಅರ್ಹತೆ ಅಂದ್ರೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಂದು ನಿಮ್ಗೆ 10th ಅನ್ನೋದು ಆಗಿರ್ಬೇಕು. ಹಾಗೆ ಅಸ್ತಿತ್ವದಲ್ಲಿರುವ ಏಜೆಂಟ್ಗಳು ಮತ್ತು ಉದ್ಯೋಗಿಗಳ ಸಂಬಂಧಿಗಳು ಅರ್ಹರಲ್ಲ. ಅಂದ್ರೆ ನೀವು ಆಲ್ರೆಡಿ LIC ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ರೀತಿಯ ಅರ್ಹರಾಗಿರೋದಿಲ್ಲ ಇದರಲ್ಲಿ ವರ್ಕ್ ಮಾಡೋಕೆ. ಹಾಗೇನೆ LIC ಅಲ್ಲಿ ಸೇವೆ ಸಲ್ಲಿಸಿ ನಿಮ್ಗೆ ರಿಟೈರ್ಮೆಂಟ್ ಅನ್ನೋದು ಆಗಿರುತ್ತೆ, ಅಂತವರು ಸಹ ಅರ್ಹರಾಗಿರುವುದಿಲ್ಲ. ಈ ಎರಡು ಮೆಂಬರ್ಸ್ ಅನ್ನೋದು ಯಾವುದೇ ಕಾರಣಕ್ಕೂ ಅರ್ಹರಿರುವುದಿಲ್ಲ. ಸೊ ಇದಿಷ್ಟು ಬಿಮಾ ಸಖಿ ಯೋಜನೆಯ ಅಪ್ಡೇಟ್ ಅನ್ನೋದು ಆಗಿದೆ. ಸೊ ಇವಾಗ ಆಲ್ರೆಡಿ 52,000ಕ್ಕಿಂತ ಜಾಸ್ತಿ ಅನ್ನೋದು ಗಡಿ ದಾಟ್ ಹೋಗಿದೆ ಒಂದ್ ತಿಂಗಳಿಗೆನೆ ಅಂತ ಹೇಳಿದ್ರೆ ಇನ್ನೆಷ್ಟು ಜನ ಜಾಬ್ಗೆ ಅಂತ ಹೇಳಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ನೀವೇನೆ ನೋಡ್ಬೋದು. ನೀವು ಸಹ ಟೈಮ್ ಅನ್ನೋದನ್ನ ವೇಸ್ಟ್ ಮಾಡ್ಬೇಡಿ, ನಿಮ್ಮ ಅಪ್ಲಿಕೇಶನ್ ಸಹ ಫಿಲ್ ಮಾಡ್ಕೊಳ್ಳಿ. ನಿಮ್ಗೆ ವರ್ಕ್ ಮಾಡ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗಿ ವರ್ಕ್ ಅನ್ನೋದನ್ನ ಮಾಡ್ಬೋದು. ಸೊ ಯಾರೆಲ್ಲ ನೀವು ಇನ್ನೂ ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡಿಲ್ಲ, ಸೊ ಖಂಡಿತವಾಗಿಯೂ ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡಿ. ಸೊ ಇದು ರಿಗಾರ್ಡಿಂಗ್ ಆಗಿ ಇದಿಷ್ಟು ಅಪ್ಡೇಟ್ ಅನ್ನೋದು ಆಗಿತ್ತು.
ಸೊ ಇನ್ನು ನನ್ನ ಚಾನಲ್ ಅನ್ನೋದನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ನಿಮ್ಗೆ ಅಪ್ಡೇಟ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ವಿಡಿಯೋ ಅನ್ನೋದನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, thank you all, bye bye.